ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ತಪ್ಪು, ನಮ್ಗೆ ತಪ್ಪು ಅನ್ಸಿದ್ರೆ ತಪ್ಪು ಅಂತ ಹೇಳೋ ಒಂದು ಸಂವಿಧಾನದ ಹಕ್ಕಿದೆ.
ಏನಾಗಿದೆ ಗೊತ್ತಾ, ನಾನು ಒಂದೇ ಒಂದು ಏನು ಹೇಳ್ತೀನಿ ಅಂದರೆ, ನಾನು ಎಲ್ರಿಗೂ ಸೇರಿ ನಾನು ವಿನಂತಿ ಮಾಡ್ಕೋತೀನಿ. ನಾನು ಪತ್ರಿಕೆ ಮತ್ತು ಮಾಧ್ಯಮ ಇದರ ಮುಂದೆ ನಾನು ಕೂತು ಮಾತಾಡೋಕ್ಕೆ ಮೂವತ್ತಾರು ವರ್ಷ ಆಗಿದೆ ನನಗೆ. ಮೂವತ್ತಾರು ವರ್ಷದಿಂದ ಮಾತಾಡ್ತಾ ಇದ್ದೀನಿ ನಾನು. ನಾನು ನಾನು ಏನು ಎಲ್ಲರಿಗೂ ವಿನಂತಿ ಮಾಡ್ತೀನಿ ಗೊತ್ತಾ, ನನ್ನ ಸೀನಿಯಾರಿಟಿಗೆ ಒಂಚೂರು ಪ್ರೀತಿ ಕೊಡಿ, ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ. ನನ್ನ ಸೀನಿಯಾರಿಟಿಗೆ ಒಂದು ಒಂದು ಪ್ರೀತಿ ಕೊಟ್ಟರೆ ಸಾಕು ನೀವು. ನಾನು ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಲ್ಲ, ನನಗೆ ಯಾವ ಈಗೋ ಇಲ್ಲ, ಆಮೇಲೆ ಯಾವ ಗನ್ಮ್ಯಾನ್ ಇಲ್ಲ, ಯಾವ ಬಿಲ್ಡಪ್ ಇಲ್ಲ. I am a very common living man. ನಾನೊಂಥರ ಮುಷಂಡಿ. ನಂಗೆ ತುಂಬ ಇಷ್ಟ ಆಯಿತು ಅಂದರೆ ನಾನೇ ನೀವು ಕರೀದರೆ ಕಳಿಸ್ರಿ ಜಗ್ಗೇಶ್ ನಾಚಿಕೆ ರೇ ಯಾಕ್ರೆ ಬರ್ತಾನೆ ಅಂದರು ಹುಡ್ಕೊಬರ್ತೀನಿ ನಾನು. ನಂಗೆ ಇಷ್ಟ ಆಗಿಲ್ಲ ಅಂದರೆ ಯಾರ ಕೈಗೂ ಸಿಗಲ್ಲ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ. I expect that. ಅದು ನನಗೆ ಸಿಕ್ಕಿರಲಿಲ್ಲ, ನನಗೆ ಅದು ಸಿಕ್ಕಿರಲಿಲ್ಲ. ಈಗ ನಾವಿಬ್ಬರು ಕೂತು ಚರ್ಚೆ ಮಾಡಿದಾಗ ಅದು ನಿರ್ದೋಷ ನಿರ್ದೇಶಕನಾಗ್ಬೋದು, ಇವನಾಗ್ಬೋದು, ಇಬ್ಬರಿಗೂ ನಾನು ಹೇಳಿದ್ದಷ್ಟೇ, ನನ್ನ ಸೀನಿಯಾರಿಟಿಗೆ ನೀವು ಒಂಚೂರು ಪ್ರೀತಿ ಕೊಡಿ ಸಾಕು, ನನಗೆ ಇನ್ನೇನು ಬೇಡ, ನಿಮ್ಮ ಕೆಲಸಗಳು ನೀವು ಮಾಡ್ಕೊಳ್ಳಿ. ನೋಡಿ, ಇವಾಗ ನಿರ್ದೋಷ ನಿರ್ದೇಶಕನಿಗೂ ನಾನು ಅದನ್ನೇ ಹೇಳಿದೆ, ನಿನ್ನ ಕಥೆ ಆಯಿತು, ನಿನ್ನ ಹಣೆ ಬರ ಆಯಿತು, ನನ್ನ ಕೆಲಸ ಏನು ಅಂದರೆ ನೀನು ಹೇಳಿದ ಟೈಮಿಗೆ ಬಂದು ಕೂತ್ಕೊಂಡು. I am very punctual man. ನಂಗೆ ಒಂಬತ್ತು ಗಂಟೆಗೆ ಬರಬೇಕು ಅಂದರೆ ಎಂಟು ಮುಕ್ಕಾಲು ಬರುತ್ತೆ. ನಿಮ್ಮ ಪ್ರೆಸ್ ಮೀಟ್ ಹತ್ತು ಗಂಟೆ ಅಂದಾಗ ನಾನು ಒಂಬತ್ತು ಮುಕ್ಕಾಲು ಕೆಳಗಡೆ ಕಾಯ್ತದೆ, ಯಾರೂ ಬರಲಿಲ್ಲ ಅಂದಾಗ ವಾಪಸ್ ಬಿಡೋದೆ ನಾನು. ನಾನು ವೆರಿ ಪಂಚುವಲ್ ಮ್ಯಾನ್. ನಮ್ಮ ಬಂದು ಕೂತ್ಕೋದು ನಿಮ್ಗೇನು ನನ್ನಿಂದ ಪ್ರಯೋಗ ಮಾಡಿಸೋಕ್ಕಾಗುತ್ತೆ, ನನಗೆ ಹೊಸ ವಿಷಯ ಕೊಡಿ, ಭಾಳ ಹ್ಯಾಪಿಯಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ಕೊಂಡು ಕೆಲಸ ಮಾಡೋವಂಥವ್ನು ನಾನು. ಆಯಿತು, ಸರಸ್ವತಿ ಬದುಕು, ನಂಗೆ ನಗ್ತಾ ಬಾಳ್ಬೇಕು ಎಲ್ಲರ ಜೊತೆ, ಎಲ್ಲರೂ. ಯಾಕಂದರೆ ಈ ಈ ಲೈಫೇ ಒಂದು ಬ್ಯೂಟಿಫುಲ್ ಲೈಫ್ ಇದು. ಇದರಲ್ಲಿ ಒಂದು ಈಗೋ, ನಾನೇನೋ ಸಾಧನೆ ಮಾಡಿದ್ದೀನಿ, ನಾನು ಅವನ್ನ ಹಗ್ಗಿಸಿದ್ದೀನಿ, ಇದೆಲ್ಲ ಏನು ಗೊತ್ತಾ, ಒಬ್ಬ ಮನುಷ್ಯನ ಮೇಲೆ ಮಾನಸಿಕವಾಗಿ ಅವನ್ನ ಕುಗ್ಗಿಸುತ್ತೆ, ಮತ್ತು ಅವನ ಒಂದು ಸಕ್ಸಸ್ ಕಡೆ ಹೋಗೋದನ್ನು ತಡೆಯುತ್ತೆ. ಹಾಗಾಗಿ ನಾನು ಎಲ್ಲರಿಗೂ ವಿನಂತಿ ಮಾಡೋ, ಜಸ್ಟ್ ಲಾಫ್, ಬಿ ಹ್ಯಾಪಿ, ಚೆನ್ನಾಗಿ ಎಂಜಾಯ್ ಮಾಡಿ ಲೈಫ್ನ, ಪರಸ್ಪರ ವಿನಿಮಯ ಮಾಡ್ಕೊಳ್ಳಿ, ಒಳ್ಳೆ ವಿಷಯ ಮಾತಾಡಿ, ಕೊಂಕು ಮಾತು ಬೇಡ, ಅಣಕ ಬೇಡ. ನಿಮ್ಗೆ ಹಂಗೆ ಅನ್ಸಿದ್ರೆ ಸಿಗಬೇಡಿ ಯಾರ ಕೈಗೂ. ನಿಮ್ಗೆ ಚೆನ್ನಾಗಿದೆ ಅಂದರೆ ಮಿಕ್ಸ್ ಆಗಿ. ಇದನ್ನೇ ನಾನು ಎಲ್ಲ ಡೈರೆಕ್ಟರ್ಸ್ಗೂ ನಾನು ಹೇಳ್ಕೊಡೋದು, ಹ್ಯಾಪಿಯಾಗಿ ಕೆಲಸ ಮಾಡಬೇಕು ಯಾವತ್ತು. ಯಾವುದೋ ಒಂದು ಈಗೋ ಅನ್ನೋದು ಯಾವಾಗ ಒಂದು ಸ್ಥಾಪನೆ ಆಗುತ್ತೆ ಒಂದು ಮೇಕಿಂಗಲ್ಲಿ, ಮುಗಿದೋಯ್ತು ಅಷ್ಟೇ. ಅವನು ಅಲ್ಲಿ, ನಾನು ಇಲ್ಲಿ, ಇವನು ಇಲ್ಲಿ, ಚೆನ್ನಾಗಿರೋಲ್ಲ ಅದು. ಇದು ನಾವು ದೊಡ್ಡವರಿಂದ ಕಲ್ತಿದ್ದು, ಇದು ಪಾಲಿಸ್ಕೊಂಡು ಹೋಗ್ತಾರೆ. ಆ ಕೋಆರ್ಡಿನೇಷನ್ ಈ ಸಿನಿಮಾಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಬರುತ್ತೆ.